ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ನಾನು ತುಂಬಾ ಕಲರ್ಫುಲ್ ಆಗಿರುವಂತಹ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ, ಸೂಪರ್ ಸಾಫ್ಟ್ ಆಗಿರುವಂತಹ ಪೂರಿನ ಹೇಗೆ ಮಾಡೋದು ಅಂತ ಹೇಳಿ ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆಯವರೆಗೂ ನೋಡಿ. ಪೂರಿ ತಣ್ಣಗಾದ್ಮೇಲೂ ಕೂಡ ಹಾಗೆ ಉಬ್ಬಿರೋದು ಹೇಗಿರುತ್ತೆ, ಹೇಗ್ ಮಾಡ್ಬೇಕು ಅನ್ನೋದನ್ನ ನಾನು ಕೆಲವೊಂದು ಟಿಪ್ಸ್ ನ ಮೂಲಕ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಪ್ಲೀಸ್ ದಯವಿಟ್ಟು ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ಕೊಡುವಂತಹ ಫುಡ್ ಹೆಲ್ದಿ ಆಗಿರ್ಬೇಕು, ಹಾಗೆ ಬಾಕ್ಸ್ ಮತ್ತೆ ಪ್ಲೇಟ್ಸ್ ಪೂರ್ತಿಯಾಗಿ ಖಾಲಿ ಆಗ್ಬೇಕಂದ್ರೆ ಏನಾದ್ರೂ ಒಂದು ಹೊಸತನ, ಹಾಗೆ ಟೇಸ್ಟಿ ಆಗಿರುವಂತದ್ದು, ಕಲರ್ಫುಲ್ ಆಗಿ ಇರುವಂತದ್ದನ್ನ ನಾವು ಮಾಡ್ಕೊಡ್ಬೇಕಾಗತ್ತೆ. ಸೊ ಇದು ಒಂದು ಒಳ್ಳೆ ರೆಸಿಪಿ ಆಗಿದೆ, ಹಾಗೆ ಹೆಲ್ದಿಯ ಕೂಡ ಇದೆ. ನಾನಿಲ್ಲಿ ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ ಅಷ್ಟೇ. ನಾನು ಅದಕ್ಕೆ ಮೈದಾ ಎಲ್ಲ ಆಡ್ ಮಾಡಿಲ್ಲ. ಗೋಧಿ ಹಿಟ್ಟನ್ನ ನಮ್ಮ ಮನೆಗೆ ಬೇಕಿರುವಷ್ಟು ಗೋಧಿ ಹಿಟ್ಟನ್ನ ತಗೊಂಡು ಅದಕ್ಕೆ 1 ಸ್ಪೂನ್ ಸಕ್ಕರೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ 3 ಪಾರ್ಟ್ ಆಗಿ ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ. ಸೊ ಅದಾದ್ಮೇಲೆ ನಾನು ಇಲ್ಲಿ ಪಾಲಕ್ನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ನೀರನ್ನ ಹಾಕೊಂಡು ಚೆನ್ನಾಗಿ ರುಬ್ಬಿ ಅದರಲ್ಲಿ ಜ್ಯೂಸ್ನ ತೆಗೆದಿಟ್ಕೊಂತಾ ಇದ್ದೀನಿ. ಸೊ ಚಪಾತಿಗಾದ್ರೆ ಹೀಗೆ ನಾವು ಅದನ್ನ ಸೋಸ್ದಲ್ಲೇ ಹಾಕೋಬಹುದು, ಆದ್ರೆ ನಾವು ಪೂರಿ ಮಾಡೋದ್ರಿಂದ ಲಟ್ಟಿಸ್ಬೇಕಾದ್ರೆ ಚೆನ್ನಾಗ್ ಬರ್ಬೇಕು, ಉಬ್ಬಿ ಬರ್ಬೇಕು ಅಂತ ನಾನು ಅದನ್ನ ನೀಟಾಗಿ ಜ್ಯೂಸ್ ಮಾತ್ರ ಸಪ್ರೇಟ್ ಆಗಿ ತಗೋತಾ ಇದ್ದೀನಿ. ಸೊ ಅದೇ ಮತ್ತೊಂದು ಸಲ ಜಾರ್ನ ವಾಶ್ ಮಾಡಿ ಒಂದು ಬೀಟ್ರೋಟ್ನ ನೀಟಾಗಿ ಪೀಲ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಅದ್ರ ಜ್ಯೂಸಸ್ನ ಕೂಡ ನಾನು ಅದೇ ತರ ನೀಟಾಗಿ ಸ್ವಲ್ಪ ಗಟ್ಟಿಯಾಗಿ ತೆಗೆದಿಟ್ಕೊಂತಾ ಇದ್ದೀನಿ. ಈಗ ಹಿಟ್ಟು ಕಲಿಸ್ಬೇಕಲ್ಲ, ಹಾಗಾಗಿ ನಾನು 3 ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೆ. ನಮ್ಮನೆಗ್ ಬೇಕಾಗಿರುವಂತಹ ಪೂರಿ ಹಿಟ್ಟು ಎಷ್ಟು ಪ್ರಮಾಣದಲ್ಲಿ ಬೇಕೋ ಅದೇ ಹಿಟ್ಟನ್ನ ಮೂರ್ ಭಾಗವಾಗಿ ನಾನು ಡಿವೈಡ್ ಮಾಡಿಟ್ಕೊಂಡು ಒಂದು ಭಾಗನ ನಾನು ಮಾಮೂಲಿ ನೀರನ್ನ ಹಾಕಿ ಅದಕ್ಕೆ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಹಾಲನ್ನ ಹಾಕಿ ನಾನು ಕಲ್ಸ್ಕೊಂತಾ ಇದ್ದೀನಿ. ಹಾಲು ಹಾಕೋದ್ರಿಂದ ಪೂರಿ ಉಬ್ಬಿರೋ ಅಂತಹ ಪೂರಿ ತಣ್ಣಗಾದ್ಮೇಲೆ ಕೂಡ ಹಾಗೆ ಉಬ್ಬಿರುತ್ತೆ, ಹಾಗೆ ಸಾಫ್ಟ್ ಆಗಿ ಕೂಡ ಇರುತ್ತೆ. ಸೊ ಪೂರಿ ಉಬ್ಬೇಕು ಅಂತ ಹೇಳಿದ್ರೆ ನಾನು ಪೂರಿ ಹಿಟ್ಟನ್ನ ರೊಟ್ಟಿ ಮತ್ತೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ನಾವು ಕಲಸಿಟ್ಕೋಬೇಕಾಗತ್ತೆ. ಒಂದು ಪಾರ್ಟ್ನ ಮಾಮೂಲಿ ಕಲರ್ ಆಗಿ ಅಂದ್ರೆ ವೈಟ್ ಆಗಿ ನಾನು ಹಾಗೆ ಕಲಸಿಟ್ಕೊಂಡೆ. ಇನ್ನೊಂದು ಪಾರ್ಟ್ನ ನಾನು ಅಂದ್ರೆ ತೆಗ್ದಿಟ್ಟಿರುವಂತಹ ಹಿಟ್ಟು 3 ಭಾಗದಲ್ಲಿ ಒಂದು ಭಾಗ ವೈಟ್, ಇನ್ನೊಂದು ಭಾಗನ ಪಾಲಕ್ ಜ್ಯೂಸಸ್ನ ಏನು ನಾನು ಮಾಡಿ ಎತ್ತಿಟ್ಕೊಂಡಿದ್ನೋ ಆ ಒಂದು ಜ್ಯೂಸನ್ನ ಆಡ್ ಮಾಡಿ ಚೆನ್ನಾಗಿ ಅದನ್ನ ಕಲ್ಸ್ಕೊಂತಾ ಇದ್ದೀನಿ. ಅಂದ್ರೆ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೋಬೇಕು. ಮೇಲೆ ಸ್ವಲ್ಪ ಆಯಿಲ್ನ ಹಾಕಿ ಅದನ್ನು ಕೂಡ ರೆಸ್ಟ್ ಮಾಡ್ಲಿಕ್ಕೆ ಅಂತ ಹೇಳಿ ಎತ್ತಿಟ್ಕೊಂತಾ ಇದ್ದೀನಿ. ನೋಡಿ, ನಾನು ಇವಾಗ ವೈಟ್ ಮತ್ತೆ ಪಾಲಕ್ ಗ್ರೀನ್ ಎರಡು ಕಲರ್ದು ಸೇಮ್ ಒಂದೇ ಹದದಲ್ಲಿ ಕಲಸಿ ಎತ್ತಿಟ್ಕೊಂಡ್ರೆ, ಅಂದ್ರೆ ಒಂದು ತೆಳುವಾಗಿರ್ಬೋದು, ಒಂದು ಗಟ್ಟಿಯಾಗಿ, ಈ ತರ ಎಲ್ಲ ನಾವು ಕಲ್ಸ್ಕೋಬಾರ್ದು. ಮೂರು ಹಿಟ್ಟು ಮೂರು ಕಲರ್ ನಾವು ಮಾಡ್ಕೊಂತ ಇದೀವಲ್ಲ, ಮೂರ್ ಕಲರ್ ಆಗಿ ಕಲ್ಸಿರುವಂತಹ ಹಿಟ್ಟು ಕೂಡ ಒಂದೇ ಪ್ರಮಾಣದಲ್ಲಿ ಇರ್ಬೇಕು, ಹಾಗೆ ಒಂದೇ ಹದದಲ್ಲಿ ಕೂಡ ಇರ್ಬೇಕು. ನೋಡಿ, ಇಲ್ಲಿ ಫಸ್ಟ್ ನಾರ್ಮಲ್ ಆಗಿ ವಾಟರ್ ಕಲ್ಸ್ಕೊಂಡಿದೀನಿ, ಆಮೇಲೆ ಬೀಟ್ರೋಟ್, ಆಮೇಲೆ ಪಾಲಕ್ದು. ಇದನ್ನ ಹಾಗೆ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡ್ಲಿಕ್ಕೆ ಅಂತ ಬಿಟ್ಟು ನಾನು ಆಲೂಗೆಡ್ಡೆ ಮತ್ತೆ ಬಟಾಣಿ ಎರಡು ಮಿಕ್ಸ್ ಮಾಡಿ ಒಂದು ಒಳ್ಳೆ ಸೂಪರ್ ಟೇಸ್ಟ್ ಆಗಿರುವಂತಹ ಪಲ್ಯ ರೆಸಿಪಿ ಕೂಡ ಮಾಡ್ಕೊಂತಾ ಇದ್ದೀನಿ. ಇದು ಪೂರಿಗೆ ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಮಕ್ಳು ಇಷ್ಟಪಟ್ಟು ಖಾಲಿ ಮಾಡ್ತಾರೆ. ಗ್ರೇವಿ ಮಾಡಿದ್ರೆ ಸುಮ್ನೆ ಡಿಪ್ ಮಾಡ್ಕೊಂಡ್ ತಿಂದು ತರಕಾರಿಗಳೆಲ್ಲ ಹಾಗೆ ಉಳಿದು ಬಿಡುತ್ತೆ. ಬಟ್ ಈ ತರ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗೆ ಬೆಳಗ್ಗೆ ಟೈಮ್ ಇಲ್ದಲೇ ಇರೋ ಕಾರಣ ನಾನು ಇದನ್ನ ಒಂದು 5 ನಿಮಿಷ ಬಾಯ್ಲ್ ಮಾಡ್ಕೊಂತಾ ಇದ್ದೀನಿ ಆಲೂಗೆಡ್ಡೆ ಮತ್ತೆ ಬಟಾಣಿನ. ಟೈಮ್ ಇದೆ ಅಂತ ಅಂದ್ರೆ ನಾವು ಅದನ್ನ ಒಗ್ಗರಣೆಲೆ ಕೂಡ ನೀಟಾಗಿ ಬೇಯಿಸ್ಕೋಬಹುದು. ನಾನು ಒಂದು ಬಾಣ್ಲಿಗೆ ಒಂದ್ 4ರಿಂದ 5 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕಿ ಅದಕ್ಕೆ ಸಾಸಿವೆ ಹಾಗೆ ಕರಿಬೇವು ಕೂಡ ಹಾಕಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ 3ರಿಂದ 4 ಈರುಳ್ಳಿನ ನಾನು ಕಟ್ ಮಾಡಿ ಹಾಕೊಂಡು ಚೆನ್ನಾಗಿ ಅದನ್ನ ಬಾಡಿಸ್ಕೊಂತಾ ಇದ್ದೀನಿ. ಸ್ವಲ್ಪ ಅದು ಕ್ರಂಚಿಯಾಗಿ ಇರ್ಲಿ ಅಂತ ಹೇಳಿ ಸ್ವಲ್ಪ ಬಾಡ್ಸಾದ್ಮೇಲೆ ಅದಕ್ಕೆ ಒಂದು ಅರ್ಧ ಭಾಗದಷ್ಟು ನಾನು ಕ್ಯಾಪ್ಸಿಕಮ್ ಕೂಡ ಆಡ್ ಮಾಡ್ಕೊಂಡಿದ್ದೀನಿ. ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಫ್ಲೇವರ್ಸು. ಸೊ ಇದು ಸ್ವಲ್ಪ ಬಾಡಿದೆ ಅಂತ ಅನ್ನಿಸ್ಬೇಕಾದ್ರೆ ಅದಕ್ಕೆ ಎಲ್ಲಾ ರೀತಿಯ ಸ್ಪೈಸಸ್ ನ ಕೂಡ ಆಡ್ ಮಾಡ್ಕೊಳ್ಳಿ. ಟರ್ಮರಿಕ್ ಪೌಡರ್, ಸಾಲ್ಟ್, ಹಾಗೆ ಚಿಲ್ಲಿ ಪೌಡರ್, ಸ್ವಲ್ಪ ಗರಂ ಮಸಾಲ, ಮತ್ತೆ ಇನ್ನೂ ತುಂಬಾ ಚೆನ್ನಾಗಿರ್ಬೇಕು ಟೇಸ್ಟ್ ಅಂತ ಅಂದ್ರೆ ಆಮ್ಚೂರ್ ಪೌಡರ್, ಧನಿಯಾ ಪೌಡರ್, ಮತ್ತೆ ಹಾಗೆ ಎಗ್ ಮಸಾಲ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಎಗ್ ಮಸಾಲ ಹಾಕೊಳ್ಳಿ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಇದಕ್ಕೆ ಬೇಯಿಸಿಟ್ಕೊಂಡಿರುವಂತಹ ಆಲೂಗೆಡ್ಡೆ ಮತ್ತೆ ಬಟಾಣಿನ ಹಾಕಿದ್ದೀನಿ. ಒಂದು ಅರ್ಧ ಬೌಲಷ್ಟು ನಾನು ಕಾಯಿ ತುರಿನ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಲಾಸ್ಟ್ ಅಲ್ಲಿ ಕೊತ್ತಂಬರಿ ಕೂಡ ಹಾಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ರೆ ಪೂರಿಗೆ ಬೆಸ್ಟ್ ಆಗಿರುವಂತಹ ಪಲ್ಯ ರೆಸಿಪಿ ಕೂಡ ಮುಗೀತು. ತುಂಬಾ ಚೆನ್ನಾಗಿರುತ್ತೆ, ಮಕ್ಳು ಇಷ್ಟಪಟ್ಟು ತಿಂತಾರೆ, ಎಕ್ಸಲೆಂಟ್ ಆಗಿರುತ್ತೆ ಪೂರಿಗೆ. ಇದು ಒಂದು ಬೆಸ್ಟ್ ಕಾಂಬಿನೇಷನ್. ಪೂರಿ ಸಾಗು ಆಲ್ಮೋಸ್ಟ್ ತಿಂತಾನೆ ಇರ್ತೀವಿ, ಈ ಒಂದು ರೀತಿ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇವಾಗ ಈ ಒಂದು ರೆಸಿಪಿ ರೆಡಿ ಆಯ್ತಂತ ಹೇಳಿ ನಾವು ಪೂರಿ ಕಡೆ ಹೋಗೋಣ. ಸೊ ನಾನಿಲ್ಲಿ ಕಲ್ಸಿಟ್ಕೊಂಡಿರುವಂತಹ ಹಿಟ್ಟನ್ನ ಚೆನ್ನಾಗಿ ರೆಸ್ಟ್ ಆಗಿದೆ. ಇದನ್ನ ನಾನು ಸ್ವಲ್ಪ ಚಪಾತಿಗಿಂತ ದಪ್ಪನಾಗಿ ರೋಲ್ನ ಮಾಡ್ಕೊಂಡು ಅದನ್ನ ಚಪಾತಿ ತರನೇ ನೀಟಾಗಿ ಲಟ್ಟಿಸ್ಕೊಂತ ಇದ್ದೀನಿ. ನಾವು 3 ಭಾಗಗಳನ್ನಾಗಿ ಮಾಡ್ಕೊಂಡ್ ಕಲ್ಸಿದ್ವಿ. ಅಂದ್ರೆ ಒಂದು ಪಾಲಕ್ದು, ಮತ್ತೊಂದು ಬೀಟ್ರೋಟ್ದು, ಹಾಗೆ ಮತ್ತೊಂದು ಪ್ಲೈನ್. ಸೊ ಈ ಮೂರನ್ನು ಕೂಡ ನಾನು ನೋಡಿ ಒಂದು 2 ಚಪಾತಿಗೆ ತಗೊಳೋ ಅಷ್ಟು ಹಿಟ್ಟು ನಾನು ಒಂದೇ ಚಪಾತಿ ತರ ಲಟ್ಟಿಸ್ಕೊಂತಾ ಇದ್ದೀನಿ, ದಪ್ಪನಾಗಿರ್ಲಿ. ಮೂರನ್ನು ಕೂಡ ಸಮ ಪ್ರಮಾಣದಲ್ಲಿ ನಾನು ಅದನ್ನ ಕಲಸಿಟ್ಕೊಂಡಿದ್ವಿ. ಸೊ ಈ ಮೂರು ಹಿಟ್ಟನ್ನು ಕೂಡ ಚೆನ್ನಾಗಿ ನಾವು ಲಟ್ಟಿಸ್ಕೊಂಡು ಆದ್ಮೇಲೆ 1 ಬೈ 1 ನಾವು ಲೇಯರ್ ತರ ಹಾಕೊಳ್ಳೋಣ. ಅಂದ್ರೆ ನಮ್ಗೆ ಸೆಂಟರ್ ಅಲ್ಲಿ ಯಾವ ಕಲರ್ ಬೇಕು, ಲಾಸ್ಟ್ ಅಲ್ಲಿ ಯಾವ ಕಲರ್ ಬೇಕಂತ ನೀವೇ ಡಿಸೈಡ್ ಮಾಡ್ಕೋಬಹುದು. ನಾನಿಲ್ಲಿ ಸೆಂಟರ್ ಅಲ್ಲಿ ಗ್ರೀನ್ ಬರೋ ತರ ಮಾಡ್ಕೊಂಡಿದೀನಿ. ಫಸ್ಟ್ ಬೀಟ್ರೋಟ್ ಚಪಾತಿ, ಅದಾದ್ಮೇಲೆ ಪ್ಲೈನ್ ಚಪಾತಿ, ಅದ್ರ ಮೇಲೆ ನಾನು ಪಾಲಕ್ ಚಪಾತಿನ ಹಾಕೊಂಡು ಅದನ್ನ ಇನ್ನೊಂದ್ಸಲ ನೀಟಾಗಿ ಮೂರನ್ನು ಸೇರಿಸಿ ನಾನು ಲಟ್ಟಿಸ್ಕೊಂತಾ ಇದ್ದೀನಿ. ಹೀಗ್ ಮಾಡೋದ್ರಿಂದ ಅದು ಬಿಟ್ಕೊಳಲ್ಲ, ಮಧ್ಯ ಮಧ್ಯ ಹಾಗೆ ಇರುತ್ತೆ. ರೋಲ್ ನಾವ್ ಹೇಗ್ ಮಾಡಿರ್ತೀವೋ ಹಾಗೆ ಒಂದು ಕಲರ್ ನೀಟಾಗಿ ಚೆನ್ನಾಗ್ ಬರುತ್ತೆ. ಈಗ ಲಟ್ಟಿಸ್ಕೊಂಡ್ ಆದ್ಮೇಲೆ ನಾನು ಅದನ್ನ ಸ್ವಲ್ಪ ಪ್ರೆಸ್ ಮಾಡಿ ಮೂರು ಚಪಾತಿನ ರೋಲ್ನ ನೀಟಾಗಿ ಮಾಡ್ಕೊಂತಾ ಇದ್ದೀನಿ. ಸೊ ನೋಡಿ ಈ ತರ. ಸೊ ಪ್ರೆಸ್ ಮಾಡಿ ನಾನು ಅದನ್ನ ರೋಲ್ ಮಾಡ್ಕೊಳೋದ್ರಿಂದ ನಾವು ಚಪಾತಿ ಲಟ್ಟಿಸ್ದಾಗ್ಲಿ ಎಣ್ಣೆಲಾಗ್ಲಿ ಅದು ಬಿಟ್ಕೊಳಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಪ್ರೆಸ್ ಮಾಡಿ ರೋಲ್ ಮಾಡಾದ್ಮೇಲೆ ಒಂದು 2-3 ಸಲ ನಾನು ಆ ರೋಲ್ನ ಮೆಲ್ಲಗೆ ಉಜ್ತಾ ಇದ್ದೀನಿ. ಹೀಗೆ ಮಾಡ್ಬೇಕಾದ್ರೆ ನನ್ ಮಗಳು ಬಂದು, ವಾವ್ ಅಮ್ಮ ಎಷ್ಟ್ ಚೆನ್ನಾಗಿದೆ ಕಲರ್ಫುಲ್, ಸೊ ನಮ್ಗೆ ಬರ್ಫಿ ಮಾಡ್ಕೊಡ್ತಾ ಇದ್ದೀರಾ, ಡ್ರೈ ಫ್ರೂಟ್ ಬರ್ಫಿನ ಇದು, ಚೆನ್ನಾಗಿದೆ ಸ್ವೀಟ್ಸ್ ಅಂತ ಹೇಳ್ತಾ ಇದ್ಲು. ಅಷ್ಟು ಕಲರ್ಫುಲ್ ಆಗಿರುತ್ತೆ, ನೀವು ನೋಡ್ಬೋದು ಇದು ಎಷ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ನನಗೆ ಬೇಕಾಗಿರುವಂತಹ ಪೂರಿ ಸೈಜಿಗೆ ಅದನ್ನ ನೀಟಾಗಿ ಕಟ್ ಮಾಡ್ಕೊಂತಾ ಇದ್ದೀನಿ. ಒಂದ್ ಚಾಕು ಸಹಾಯದಿಂದ ಹೀಗೆ ಕಟ್ ಮಾಡ್ಕೊಂಡು ಒಂದೊಂದೇ ಪೀಸಸ್ ನ ನಮ್ಗೆ ಬೇಕಾಗಿರೋ ಅಷ್ಟು ದಪ್ಪಗೆ ಹಾಗೆ ಬೇಕಾಗಿರೋ ಅಷ್ಟು ಅಗಲಕ್ಕೆ ನಾವ್ ಅದನ್ನ ಚೆನ್ನಾಗಿ ಲಟ್ಟಿಸ್ಕೊಂತಾ ಇದ್ದೀನಿ. ತುಂಬಾ ಪ್ರೆಸ್ ಮಾಡಿ ಲಟ್ಟಿಸ್ಕೊಂಡ್ರು, ಪ್ರೆಸ್ ಮಾಡ್ದಲೇ ಲಟ್ಟಿಸ್ಕೊಂಡ್ರು ಏನು ವ್ಯತ್ಯಾಸ ಇರಲ್ಲ. ನಾವು ಹಿಟ್ಟನ್ನ ಕಲಸ್ಕೊಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಪೂರಿ ಹುಬ್ಬುತ್ತೋ ಅಥವಾ ಹುಬ್ಬಲ್ವೋ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ಮಧ್ಯ ಎಷ್ಟ್ ಚೆನ್ನಾಗಿದೆ ಅಲ್ವಾ, ಕಲರ್ಫುಲ್ ಆಗಿ ಬರುತ್ತೆ. ಮಕ್ಳು ಸಿಕ್ಕಾಪಟ್ಟೆ ಲೈಕ್ ಮಾಡ್ತಾರೆ, ಡಿಫ್ರೆಂಟ್ ಆಗಿರುತ್ತೆ. ಮಕ್ಳಿಗೆ ಬಾಕ್ಸ್ ಹಾಕೊಟ್ರೆ ನನ್ ಮಗಳು, ಅಮ್ಮ ನನ್ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ರು, ನಾಳೆ ಅವ್ರಿಗೂ ಒಂದೊಂದ್ ಪೂರಿ ಬೇಕಂತೆ ಮಾಡ್ಕೊಡಿ ಇದೇ ತರ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ಲು. ಸೊ ಮಕ್ಳು ನಾವು ಟೇಸ್ಟ್ ಆಗಿರುತ್ತಾ ಟೇಸ್ಟ್ ಆಗಿರಲ್ವಾ ಅನ್ನೋದು ಒಂದ್ ಮ್ಯಾಟರ್ ಆದ್ರೆ, ಅದ್ರದ್ದು ಶೇಪ್ಸ್ ಹೇಗಿರುತ್ತೆ, ಹಾಗೆ ಅದು ನೋಡ್ಲಿಕ್ಕೆ ಎಷ್ಟ್ ಚೆನ್ನಾಗಿದೆ, ಇದನ್ ಕೂಡ ಲೈಕ್ ಮಾಡ್ತಾ ಹೋಗ್ತಾರೆ. ಹೀಗೆ ಲಟ್ಟಿಸ್ಕೊಂಡ್ ಆದ್ಮೇಲೆ ನಾನು ಮತ್ತೊಂದ್ ಕಡೆ ಕೊಬ್ಬರಿ ಎಣ್ಣೆನ ಕಾಯಕ್ ಇಟ್ಕೊಂಡಿದೀನಿ. ಅಂದ್ರೆ ನಾವು ಕೊಬ್ಬರಿನ ಗಾಣದಲ್ಲಿ ಆಡಿಸ್ಕೊಂಡು ಬಂದಿರೋ ಅಂತಹ ಎಣ್ಣೆ ಇದು. ತುಂಬಾ ಹೆಲ್ದಿ ಆಗಿರುತ್ತೆ, ಮಕ್ಳಿಗೆ ಕೊಡೋದಕ್ಕೆ ಯಾವುದೇ ಭಯ ಇಲ್ದಲೆ ನಾವು ಕೊಡ್ಬೋದು. ಪೂರಿ ಕೂಡ ಎಷ್ಟ್ ಚೆನ್ನಾಗ್ ಉಬ್ಬಿ ಬರ್ತಾ ಇದೆ, ನೀವೇ ನೋಡ್ತಿರ್ಬೋದು. ಒಂದ್ 2 ಸೆಕೆಂಡ್ ಆದ್ಮೇಲೆ ಸ್ವಲ್ಪ ಲೈಟ್ ಆಗಿ ಮೇಲ್ ಪ್ರೆಸ್ ಮಾಡಿದ್ರೆ ಪೂರಿ ಕೂಡ ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ಆಯಿಲ್ ಬಗ್ಗೆ ಹೇಳ್ತಾ ಇದ್ದೆ ನಾನು.
ಪ್ರತಿ ಸಲ ನಾವು ಊರಿಗೆ ಹೋದಾಗ ಆಯಿಲ್ನ ಎತ್ಕೊಂಬಂದ್ಬಿಡ್ತೀನಿ. ನನ್ನ ತಮ್ಮ ರೆಡಿ ಮಾಡಿಸಿ ಇಟ್ಬಿಟ್ಟಿರ್ತಾನೆ. ನಮ್ಮ ಅಪ್ಪ ಕೂಡ ಹೇಳ್ತಾ ಇರ್ತಾರೆ, ಮಕ್ಕಳಿಗೆ ಎಂತೆಂಥದೋ ಎಲ್ಲ ತಿನ್ನಿಸ್ಬೇಡ ಅಂತ.
ದಯಮಾಡಿ ಆದಷ್ಟು ನಾನು ಆ ಬ್ರ್ಯಾಂಡು ಈ ಬ್ರ್ಯಾಂಡು ಅಂತ ಯೂಸ್ ಮಾಡೋದಕ್ಕಿಂತ ಮನೇಲೆ ನೀವು ಬೆಳೆದಿರುವಂತಹ ಕೊಬ್ಬರಿ ಅಥವಾ ಕೊಬ್ಬರಿನ ತಗೊಂಡು ಹೋಗಿ ಗಾಣದಲ್ಲಿ ಆಡಿಸ್ಕೊಂಡ್ ಬಂದು ಆ ಎಣ್ಣೆನ ಯೂಸ್ ಮಾಡಿದ್ರೆ ಹೆಲ್ದಿ ಆಗಿರುತ್ತೆ. ಮಕ್ಳಿಗೆ ಯಾವುದೇ ಭಯ ಇಲ್ದಲೆ ನಾವು ಆಯಿಲ್ ಐಟಮ್ಸ್ ನ ತಿನ್ನಿಸ್ಬೋದು. ಸೊ ಈ ಒಂದು ಆಡಿಸ್ಕೊಂಡ್ ಬಂದಿರೋ ಕೊಬ್ಬರಿ ಎಣ್ಣೆ ಸ್ಮೆಲ್ ಇರುತ್ತೆ, ಇಷ್ಟ ಆಗಲ್ಲ ಅನ್ನೋ ತರ ಯಾವ್ದು ಇರಲ್ಲ. ಎಣ್ಣೆನ ಆಡಿಸ್ಕೊಂಡ್ ಬಂದ ಆದ್ಮೇಲೆ ಬಿಸಿಲಲ್ಲಿ ಆ ಒಂದು ಎಣ್ಣೆನ ಒಂದು ದಪ್ಪ ಹಗಲವಾಗಿರುವಂತಹ ಪಾತ್ರೆಗೆ ಹಾಕಿ 4ರಿಂದ 5 ದಿನ ಅದನ್ನ ಚೆನ್ನಾಗಿ ನಾವು ಬಿಸಿಲಲ್ಲಿ ಕಾಯಿಸಿದ್ರೆ ಯಾವುದೇ ರೀತಿ ಅದು ಕೆಡಲ್ಲ, ಅಷ್ಟು ಚೆನ್ನಾಗಿರತ್ತೆ. ಹಾಗೆ ಪೂರಿ ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿ ಉಬ್ಬಿ ಬರ್ತಿರತ್ತೆ. ಹಾಗೆ ಈಗ ಉಬ್ಬಿರುವಂತಹ ಪೂರಿ ತಣ್ಣಗಾದ್ಮೇಲೆ ಕೂಡ ಹಾಗೆ ಇರುತ್ತೆ. ಹೋಟೆಲ್ ಅಲ್ಲಿ ನೋಡಿರ್ಬೋದು ನೀವು, ಪ್ಲೇಟ್ಸ್ ಅಲ್ಲಿ ತುಂಬಿಟ್ಟಿರ್ತಾರಲ್ಲ ಹಾಗೆ ಇರುತ್ತೆ ಅದು. ತಣ್ಣಗಾದ್ರೂ ಕೂಡ ಅದು ಪೂರಿ ಅಷ್ಟೇ ದಪ್ಪನಾಗಿರುತ್ತೆ. ಸೊ ಇಲ್ಲೂ ಕೂಡ ನಮ್ಮನೆಯಲ್ಲಿ ಮಾಡಿರುವಂತಹ ಪೂರಿ ನೋಡಿ, ನಾನು ಕೈಯಲ್ಲಿ ಇಟ್ಕೊಂಡಿದೀನಿ, ಒಂದು ಚೂರ್ ಬಿಸಿ ಇಲ್ಲ, ಅಷ್ಟು ತಣ್ಣಗಾದ್ಮೇಲೂ ಉಬ್ಬಿರುವಂತಹ ಪೂರಿ ಹಾಗೆ ಇತ್ತು, ಟೇಸ್ಟಿಯಾಗಿ ಕೂಡ ಇತ್ತು. ಹೆಲ್ದಿಯಾಗಿ ಟೇಸ್ಟಿಯಾಗಿ ನಾವಂತೂ ಈ ಒಂದು ಪೂರಿನ ಮಾಡಿ ತಿಂದಾಯ್ತು. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟ್ ಒಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ನಮ್ಮ ಒಂದು ಚಾನೆಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನ ಮರಿಬೇಡಿ. ನೆಕ್ಸ್ಟ್ ಒಂದು ವಿಡಿಯೋ ಜೊತೆಗೆ ಬರ್ತೀನಿ. Take care, bye.